ಸಾಮಾನ್ಯ ವ್ಯಕ್ತಿ ದೇವಸ್ಥಾನದಲ್ಲಿ ಲೈನಲ್ಲಿ ನಿಂತಿದ್ದ. ಕೇಳಿಸ್ಕೊಳ್ಳಿ ಲಿಗ್ವಾಗಿ, ದೇವರು ಎಲ್ಲಿದ್ದಾನೆ ಅಂತ ಅನ್ನೋದಕ್ಕೆ ನಾವೆಲ್ಲ ಇವತ್ತವರೆಗೂ ಅದರ ಅರ್ಥವನ್ನೇ ಹುಡ್ಕೊಳ್ಳೋದಕ್ಕೆ ತ ನಾವು ಪ್ರಯತ್ನ ಮಾಡಿಲ್ಲ. ಲೈನು ಸುಮಾರು ಒಂದು ಕಿಲೋಮೀಟರ್ ದೂರ ಲೈನ್ ನಿಂತಿದೆ. ಒಬ್ಬ ಹುಡುಗ ಕೇಳ್ದ, ಸ್ವಾಮಿ ಪರಮಾತ್ಮ ಅಪ್ಪ, ನಾನು ಒತ್ತರ ನಿಂತ್ಕೊಂಡು ಮೂರು ಗಂಟೆ ಆಗದೆ ಇನ್ನೂ ನಿನ್ನ ದರ್ಶನ ಸಿಕ್ಕಿಲ್ಲ. ಯಾರೋ ಬಂದರು, ಅವ್ರ ತೋ ದುಡ್ಡು ಹೆಚ್ಚಾಗದೆ ಅಂತ ಅಂದ್ಬಿಟ್ಟು ಒಂದು ಸಾವಿರ ಕೊಟ್ಟೇಟ್ಗೆ ಡೈರೆಕ್ಟಾಗಿ ಒಳಗೆ ಬಿಟ್ಬಿಟ್ರಲ್ಲಪ್ಪ, ನಿನಗೆ ಸ್ವಲ್ಪ ಆದ್ರೂ ನಮ್ಮ ಬಡವ್ರ ಬಗ್ಗೆ ಕನಿಕರ ಇಲ್ವಪ್ಪ ಅಂದಾಗ ಆ ದೇವರು ದಿಢೀರಂತ ಆ ಹುಡುಗನ ಮುಂದೆ ಪ್ರತ್ಯಕ್ಷ ಆಗ್ಬಿಟ್ನಂತೆ ನೋಡಿ. ಪ್ರತ್ಯಕ್ಷ ಆಗ್ಬಿಟ್ಟು ಹೇಳದ್ನಂತೆ, ಕೇಳಿಸ್ಕೊಳ್ಳಿ ದಯಮಾಡಿ. ಆ ಹುಡುಗನಿಗೆ ಹೇಳದ್ನಂತೆ, ಅಯ್ಯೋ ಅವಿವೇಕಿ, ನಿನ್ನ ಯಾರಪ್ಪ ಎಂಟು ಗಂಟೆಗೆ ಬಂದು ನಿಂತ್ಕೊ ಅಂತ ಹೇಳ್ದವ್ರು ಇಲ್ಲಿ? ನಿಮ್ಮ ತಾಯಿ ತಂದೆಯರಲ್ಲಿ ನಾನಿದ್ದೀನಿ, ನೀನು ಅವ್ರನ್ನೇ ಪೂಜೆ ಮಾಡಲಿಲ್ವಲ್ಲೋ? ನೀನು ಉಳುವ ಭೂಮಿಯಲ್ಲಿ ನಾನಿದ್ದೀನಿ, ಅದನ್ನೇ ನೀನು ಪ್ರೀತಿಸ್ಲಿಲ್ವಲ್ಲೋ? ನೀನು ಮಾಡುವಂಥ ಕೆಲಸದಲ್ಲಿ ನಾನಿದ್ದೀನಿ, ಅದನ್ನೇ ಸರಿಯಾಗಿ ಮಾಡ್ತಾ ಇಲ್ವಲ್ಲೋ? ನಿನ್ನ ಹಿರಿಯರು ಯಾರಿದ್ದಾರೆ, ನಿನ್ನ ದೊಡ್ಡಪ್ಪ ಚಿಕ್ಕಪ್ಪ ನಿಮ್ಮೂರು ಯಜಮಾನ್ರು ಯಾರಿದ್ದಾರೆ, ಅವರೊಳಗಡೆ ನಾನಿದ್ದೀನಿ ಕಣೋ, ಅವ್ರನ್ನೇ ನೀನು ಗೌರವಿಸ್ತಾ ಇಲ್ವಲ್ಲೋ? ಇಲ್ಲಿ ಬಂದು ನನಗೆ ಲೈನಲ್ಲಿ ನಿಂತ್ಕೊ ಅಂತ ನಿನಗೇನಾರ ಯಾವ ಥರ ಹೇಳಿದ್ನ ನಾನು? ದೇವರನ್ನು ಹುಡುಕೋದು ಪ್ರಕೃತಿಯಲ್ಲಿ, ನಮ್ಮ ರೈತಾಪಿ ವರ್ಗ ಹುಡುಕೋದೆಲ್ಲಿ? ನಮ್ಮ ವ್ಯವಸಾಯ ಭೂಮಿಯಲ್ಲಿ, ಬೆಳೆಯಲ್ಲಿ, ಆ ಬಿತ್ತನೆ ಬಿತ್ತುವಂಥ ಕಾಯಕದಲ್ಲಿ, ನೇಗಿಲು ಕಟ್ಟುವಂಥ ಕಾಯಕದಲ್ಲಿ ನಾವು ಭಗವಂತನನ್ನು ಹುಡುಕಬೇಕು. ಅದಕ್ಕೆ ಜ್ಞಾನಿಗಳು ನಮ್ಮ ಜಿ ಎಸ್ ಶಿವರುದ್ರಪ್ಪನವ್ರು ಹೇಳ್ತಾರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಅಂತ. ನೋಡಿ, ದಿನೇ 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 ನಮ್ಮ ಮನಸ್ಸಿನ ಮೇಲೆ ಏನೋ ಪ್ರಭಾವ ಬೀರ್ತಾ ಇದ್ದಾರೆ. ಅಪ್ಪ ಅಮ್ಮನ ಪೂಜೆ ಮಾಡಿ ಪ್ರೀತಿಸಿ ಅವ್ರಿಗೆ ಅನ್ನ ಹಾಕಿ ಅಂತ ಒಬ್ರು ಹೇಳ್ಕೊಡ್ತಾ ಇಲ್ಲ. ಬರೀ ಶಾಸ್ತ್ರ ಕೇಳಿ, ಐನೂರ ಹತ್ರ ಶಾಸ್ತ್ರ ಕೇಳಿ, ಆರ್ನೂರ ಹತ್ರ ಶಾಸ್ತ್ರ ಕೇಳಿ, ಏಳ್ನೂರ ಹತ್ರ ಶಾಸ್ತ್ರ ಕೇಳಿ ಅನ್ನೋದೇ ಆಗೋಯ್ತಲ್ಲ. ತಂದೆ ತಾಯಿಗಳ ಪಾದವನ್ನು ಹಿಡೀರಿ ಅಂತ ಒಬ್ರು ಹೇಳ್ಕೊಡ್ತಾ ಇಲ್ವಲ್ಲ ಸ್ವಾಮಿ. ಆ ನೋಡಿ, ಎಲ್ಲ ಪಾದಕ್ಕಿಂತ ಶ್ರೇಷ್ಠವಾದ ಪಾದ ಯಾವುದು? ತಂದೆ ತಾಯಿ ಪಾದ. ಅವರ ಪಾದಕ್ಕಿಂತ ಮಿಗಿಲಾದ ದೇವರಿನ್ನೆಲ್ಲಿದ್ದಾನೆ ಸ್ವಾಮಿ? ದೇವರು ಕಣ್ಣು ಕಾಣೋದಿಲ್ಲ, ಅವನಿಗೆ ರೂಪ ಇಲ್ಲ, ಆಕಾರ ಇಲ್ಲ, ಅವನಿಗಿರೋದೊಂದೇ, ಭಕ್ತರನ್ನ ಸಲಹೋದೇ ಅವನ ಕೆಲಸ. ಯಾವ ಮುಖಾಂತರವಾಗಿ? ತಂದೆ ತಾಯಿಗಳ ಮುಖಾಂತರವಾಗಿ ಆ ಪರಮಾತ್ಮ ನಮ್ಮೊಳಗಿದ್ದಾನೆ. ತಂದೆ ತಾಯಿಗಳ ಪಾದವನ್ನು ಮುಟ್ಟಿ ಎಷ್ಟೋ ಜನ್ಮದ ಪಾಪ ಕಳೆದು ಹೋಗ್ತದಂತೆ ನಮಗೆ ನೋಡಿ. ತಂದೆ ತಾಯಿಗಳಿಗೆ ಒಂದು ತುತ್ತು ಅನ್ನ ಹಾಕಿ ಎಷ್ಟೋ ಜನ್ಮದ ಪುಣ್ಯ ಪ್ರಾಪ್ತವಾಗ್ತದಂತೆ ನೋಡಿ. ಸಾವಿರಾರು ಕೋಟಿ ಒಡೆಯ, ಮೊನ್ನೆ ಟಿ ವಿಲಿ ನೋಡಿದ್ರೆ ನೀವೆಲ್ಲ, ಸಾವಿರಾರು ಕೋಟಿ ಒಡೆಯ, ಮಗಳು ಲಾಯರು, ಮಗ ದೊಡ್ಡ ಆಫೀಸರು, ಮೂರು ಲಕ್ಷ ನಾಲ್ಕು ಲಕ್ಷ ಸಂಬಳ, ಅವರಪ್ಪ ಅನಾಥಾಶ್ರಮದಲ್ಲಿ ಅವನೇ ನೋಡಿ.
ಎಷ್ಟು ಹಣ ಇದ್ರೆ ಏನಣ್ಣ ಪ್ರಯೋಜನ, ಎಷ್ಟು ದುಡ್ಡಿದ್ರೆ ಏನಣ್ಣ, ಸಂಸ್ಕಾರವೇ ಇಲ್ಲ ಅಂದ್ರೆ. ಅದಕ್ಕೆ ಹೇಳ್ತಾರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದಿನೋ ನನ್ನೊಳಗೆ. ಶಿವರುದ್ರಪ್ಪನವರ ಆ ಒಂದು ಕವಿವಾಣಿಯನ್ನು ಕೇಳೋಣ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನನ್ನೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನನ್ನೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ನಮ್ಮೊಳಗೆ. ಎಲ್ಲಿದೆ ಬಂಧನ, ಎಲ್ಲಿದೆ ನಂದನ, ಎಲ್ಲ ಇದೆ ಈ ನಮ್ಮೊಳಗೆ. ಒಳಗಿನ ತಿಳಿಯ ಕಲಕದೆ ಇದ್ದರೆ, ಒಳಗಿನ ತಿಳಿಯ ಕಲಕದೆ ಇದ್ದರೆ ಅಮೃತದ ಸವಿದೆ ನಾಲಿಗೆಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಳ್ಳು ಮಣ್ಣುಗಳ ಗುಡಿಯೊಳಗೆ.
ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ. ಮನುಷ್ಯನಿಗೆ ಅಹಂಕಾರ ಅಂತಕ್ಕಂಥದ್ದು ನೋಡಿ ಯಾವ ರೂಪದಲ್ಲಾದ್ರೂ ಬರಬಹುದು. ಒಬ್ಬ ಮನುಷ್ಯನೊಳಗಡೆ ಇನ್ನೊಬ್ಬ ದೇವರಿದ್ದಾನೆ ಅನ್ನೋದನ್ನೇ ಮರ್ತು ಬಿಡ್ತೀವಿ ನಾವು. ದೂರ ನಿಂತ್ಕೋ, ನೀನ್ ಕೀಳು ನಾನು ಮೇಲು ಅನ್ನುವಂಥ ಒಂದು ಆ ಧಾಷ್ಟ್ಯವನ್ನ, ದುರಹಂಕಾರವನ್ನ ಮನುಷ್ಯ ತೋರಿದಾಗ ಪರಮಾತ್ಮ ಅಂತಾನಂತೆ, ಅಯ್ಯೋ ಅವನೊಳಗೊಬ್ಬ ನಾನಿದ್ನಲ್ಲಪ್ಪ, ನನ್ನನ್ನೇ ದೂರ ತಳ್ತಾ ಇದ್ದಾನೆ. ಇದೇ ನಮ್ಮ ಕವಿವಾಣಿ ಹೇಳುವಂಥದ್ದು. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ, ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲಿ. ಎಷ್ಟು ಕಷ್ಟವೋ ಹೊಂದಿಕೆ ಎನ್ನುವುದು, ಎಷ್ಟು ಕಷ್ಟವೋ ಹೊಂದಿಕೆ ಎನ್ನುವುದು ನಾಲ್ಕು ದಿನದ ಈ ಬದುಕಿನಲ್ಲಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣು ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೇನು ನನ್ನೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಕಲ್ಲು ಮಣ್ಣುಗಳ ಗುಡಿಯೊಳಗೆ.